ಹಿಂದಿನ ಭಾಗದಲ್ಲಿ ಏನಾದರೂ ಆಗೋಗ್ಲಿ, ಇವಾಗ ಕೀರ್ತನ್ಗೆ ಪ್ರಪೋಸ್ ಮಾಡಲೇಬೇಕು ಅಂತ ಸುರಕ್ಷಾ ಡಿಸೈಡ್ ಆಗಿರ್ತಾಳೆ. ಒಂದ್ ಕಡೆ ಸುರಕ್ಷಾ ಕೀರ್ತನ್ಗೋಸ್ಕರ ಕಾಯ್ತಾ ಇದ್ರೆ, ಇನ್ನೊಂದ್ ಕಡೆ ಕೀರ್ತನ್ ದೀಪನ್ ಜೊತೆಗೆ ದಿನ ಕಳೆದಾಗೂ ತುಂಬಾನೇ ಕ್ಲೋಸ್ ಆಗ್ತಾ ಇದ್ದಾನೆ. ಹೀಗಿರುವಾಗ ಸುರಕ್ಷನ್ ಪ್ರಪೋಸಲ್ನ ಕೀರ್ತನ್ ಒಪ್ಕೋತಾನ? ಮುಂದೆ ಸ್ಟೋರಿ ಏನಾಗುತ್ತೆ ಅನ್ನೋದನ್ನ ಇವತ್ತಿನ ಎಪಿಸೋಡ್ನಲ್ಲಿ ನೋಡೋಣ. ಸ್ಟೋರಿ ಮುಂದೆ ಏನಾಗುತ್ತೆ ಅಂತ ನೋಡೋದಕ್ಕಿಂತ ಮೊದಲು ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹೇ ಹಾಯ್ ಸುರಕ್ಷಾ, ಹೇಗಿದೆಯಾ? ನಿನ್ಗೇನೋ ಹುಷಾರಿಲ್ಲ ಅಂತ ಹೇಳ್ತಾ ಇದ್ರು, ಇವಾಗ ಹೇಗಿದ್ಯಾ? All okay? ಆ ಪಿಂಕಿ, ನಾನು ಆರಾಮಿದ್ದೀನಿ ಇವಾಗ. ಕೀರ್ತನ್ ಎಲ್ಲಿದ್ದಾನೆ ಅಂತ ಗೊತ್ತಾ ನಿಂಗೆ? ಅಯ್ಯೋ, ಇಷ್ಟೊತ್ತಿಗೆ ಕೀರ್ತನ್ ಪಕ್ಕ ಕ್ಲಾಸಲ್ಲೇ ಇರ್ತಾನೆ. ಅವ್ನು ಬೆಳಗ್ಗೆ ಕ್ಲಾಸ್ ಮಿಸ್ಸೇ ಮಾಡ್ಕೊಳ್ಳಲ್ಲ. ನೀನು ಕ್ಲಾಸ್ ರೂಮಲ್ಲಿ ಒಂದ್ಸರಿ ನೋಡು. ಇಲ್ಲ ಪಿಂಕಿ, ನಾನು ಅವಾಗಲೇ ಕ್ಲಾಸ್ ರೂಮಲ್ಲಿ ಹೋಗಿ ನೋಡಿದೆ, ಅವನು ಅಲ್ಲೂ ಇಲ್ಲ. ಹಾಗಾಗಿ ನಿಮ್ಮ ಜೊತೆ ಇರ್ತಾನೇನೋ ಅಂತ ನಿಮ್ಮ ಹತ್ರ ಬಂದೆ. ನೀನು ನೋಡಿದ್ರೆ ಅವನು ಕ್ಲಾಸ್ ರೂಮಲ್ಲಿ ಇದ್ದಾನೆ ಅಂತ ಹೇಳ್ತಿದ್ಯಾ? ಹೌದಾ? ನನಗೂ ಗೊತ್ತಿಲ್ಲ ಸುರಕ್ಷಾ ಅವನು ಎಲ್ಲಿದ್ದಾನೆ ಅಂತ. ಯಾವಾಗಲೂ ಮಾರ್ನಿಂಗ್ ಕ್ಲಾಸಲ್ಲೇ ಇರ್ತಾ ಇದ್ದ, ಹಾಗಾಗಿ ಹೇಳ್ದೆ. ಇವಾಗ ಎಲ್ಲಿದ್ದಾನೆ ನನಗೆ ಗೊತ್ತಿಲ್ಲ.
ಹೌದು ಸುರಕ್ಷಾ, ಅವನು ಯಾವಾಗಲೂ ಕ್ಲಾಸಲ್ಲೇ ಇರ್ತಾ ಇದ್ದ. ಆದ್ರೆ ಇವತ್ತು ಯಾಕೋ ಪಾರ್ಕಲ್ಲಿದ್ದ. ಬಾರೋ ಅಂದ್ರೆ ನಾನು ಸ್ವಲ್ಪ ಹೊತ್ತು ಬಿಟ್ಟು ಬರ್ತೀನಿ, ನೀನ್ ಕ್ಲಾಸಿಗೆ ಹೋಗಿರು ಅಂತ ಹೇಳ್ದ. ನೀನ್ ಪಾರ್ಕ್ ಹತ್ರ ಹೋದ್ರೆ ಅವ್ನು ಸಿಗ್ತಾನೆ.
ಓ ಹೌದಾ, thank you ಕಣೋ. ಸರಿ, ನಾನು ಹೋಗಿ ಅವನನ್ನ ಮೀಟ್ ಆಗ್ತೀನಿ. ಲೋ, ನಿನಗೆ ಗೊತ್ತಾಗ್ತಿದ್ಯಾ, ಇವಾಗಿವಾಗ ಸುರಕ್ಷಾ ಕೀರ್ತನನ ತುಂಬಾ ಇಂಪ್ರೆಸ್ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದಾಳೆ ತಾನೆ? ಅವಳು ಯಾವಾಗ್ಲೂ ಅವನ್ ಸುದ್ದಿನೇ ಕೇಳ್ತಾ ಇರ್ತಾಳೆ.
ಹೌದು ಪಿಂಕಿ, ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಮೊದ್ಲೆಲ್ಲ ಅವಳು ತುಂಬಾ ಕೋಪ ಮಾಡ್ಕೋತಾ ಇದ್ಲು ಅವನ ಮೇಲೆ. ಆದ್ರೆ ಇವಾಗಿವಾಗ ಕೋಪ ಮಾಡ್ಕೊಳ್ತಾ ಇಲ್ಲ. ಬದಲಾಗಿ ಅವನನ್ನ ಯಾವಾಗ ಮೀಟ್ ಮಾಡ್ತೀನೋ, ಅವನ ಹತ್ರ ಯಾವಾಗ ಮಾತಾಡ್ತೀನೋ ಅಂತ ಕಾಯ್ತಾ ಇರ್ತಾಳೆ. ತುಂಬಾನೇ ಚೇಂಜ್ ಆಗಿದ್ದಾಳೆ ಇವಾಗ. ಅವಳಿಗೆ ಮೊದ್ಲಿರೋ ಆಟಿಟ್ಯೂಡ್ ಸ್ವಲ್ಪನೂ ಇಲ್ಲ ಅಲ್ವಾ?
ಸುರಕ್ಷಣಲ್ಲಾಗಿರೋ ಬದಲಾವಣೆ ಬರೀ ಮನೆಗೆ ಮಾತ್ರ ಸೀಮಿತ ಆಗಿರೋದಿಲ್ಲ, ಕಾಲೇಜು, ಫ್ರೆಂಡ್ಸು ಎಲ್ರಿಗೂ ಗೊತ್ತಾಗ್ತಾ ಇರುತ್ತೆ. ಅರೆ, ಪಾರ್ಕಲ್ಲೇ ಇದ್ದಾನೆ ಅಂತ ಹೇಳ್ದ, ಆದ್ರೆ ಇಲ್ಲ, ಅವನು ಇಲ್ವೇ ಇಲ್ಲ. ಎಲ್ಲಿ ಹೋಗಿದ್ದಾನೆ? ಕೀರ್ತನ್, ಕೀರ್ತನ್! ಅವನು ಎಲ್ಲೇ ಇದ್ರೂ ಸರಿ, ಅವನನ್ನ ಹುಡುಕ್ಬಿಟ್ಟು ನನ್ನ ಪ್ರೀತಿನ ಅವನ ಹತ್ರ ಹೇಳ್ಕೋಬೇಕು. ಅವನ ಹತ್ರ ಹೇಳ್ಕೊಂಡಾಗ ಅವನ ಎಕ್ಸ್ಪ್ರೆಷನ್ ಹೇಗಿರುತ್ತೆ, ಅವನ ಎಕ್ಸೈಟ್ಮೆಂಟ್ ಹೇಗಿರುತ್ತೆ ಅಂತ ನಾನು ನೋಡಲೇಬೇಕು. ನಾನು ನಾನು ಪ್ರಪೋಸ್ ಮಾಡಿದ್ರೆ ಅವ್ನು ಖಂಡಿತವಾಗ್ಲೂ ಒಪ್ಕೋತಾನೆ ಅಲ್ವಾ? ಯಾಕೆ ಅಂದ್ರೆ ನಾನು ಎಷ್ಟೆಲ್ಲ ಬದಲಾಗಿದ್ದೀನಿ, ಅದು ಅವನಿಂದಾನೆ ಅಂತ ಅವನಿಗೆ ಚೆನ್ನಾಗಿ ಗೊತ್ತು. ಹಾಗಿರುವಾಗ ನಾನು ಇಷ್ಟು ಒಳ್ಳೆಯವಳಾಗಿರುವಾಗ ಅವ್ನು ಹೇಗೆ ತಾನೇ ನನ್ನ ರಿಜೆಕ್ಟ್ ಮಾಡೋದಕ್ಕೆ ಸಾಧ್ಯ?
ಓಹೋ, ಇದಕ್ಕೇನಾ ಕಾಲೇಜಿಗೆ ಕ್ಲಾಸ್ಗೆ ಬಂಕ್ ಹಾಕ್ಬಿಟ್ಟು ಈ ಪಾರ್ಕಲ್ಲಿ ವೆಯ್ಟ್ ಮಾಡಿದ್ದು? ಛೇ, ಕೀರ್ತನ್ ಮೊದ್ಲೆಲ್ಲ ಹೀಗಿರ್ಲೇ ಇಲ್ಲ. ಅವನು ತುಂಬಾ ಒಳ್ಳೆಯವನಾಗಿದ್ದ, ಯಾರ ಜೊತೆನೂ ಜಾಸ್ತಿ ಮಾತಾಡ್ತಾನೂ ಇರ್ಲಿಲ್ಲ. ಆದ್ರೆ ಈ ದೀಪ ಬಂದಿದೆ ಬಂದಿದ್ದು ಕ್ಲಾಸಿಗೂ ಕರೆಕ್ಟಾಗಿ ಬರ್ತಾ ಇಲ್ಲ. ಯಾವಾಗ ನೋಡಿದ್ರು ಇವಳು ಹಿಂದೆ ಮುಂದೆನೆ ಸುತ್ತಾ ಇರ್ತಾನೆ. ಇವಳು ಕೂಡ ಅವನಿಗೆ ಅಂಟ್ಕೊಂಡೇ ಇರ್ತಾಳೆ. ಅಲ್ಲ, ಇವರಿಬ್ರಿಗೆ ಪಾರ್ಕಲ್ಲಿ ಮಾತಾಡುವಂಥದ್ದು ಏನಿದೆ ಅಂತ? ಯಾವಾಗ್ಲೂ ಹೀಗೆ ಇವನ್ ಹಿಂದೆ ಮುಂದೆನೆ ಸುತ್ತಾ ಇದ್ರೆ ಅವ್ನ್ ನನ್ನ ನೋಡೋದಾದ್ರೂ ಹೇಗೆ? ಅವನಿಗೆ ನಾನು ಬದಲಾಗಿದ್ದೀನಿ ಅಂತ ಗೊತ್ತಾಗೋದಾದ್ರೂ ಹೇಗೆ? ಛೇ, ಯಾಕಾದ್ರೂ ಅವರಪ್ಪ ಇಲ್ಲಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡ್ರೋ ಏನೋ. ಒಳ್ಳೆ ಜಿಗಣೆ ಹಿಡ್ದಾಗೆ ಅವ್ನ್ ಬೆನ್ನಿಗೆ ಹತ್ಕೊಂಡ್ ಬಿಟ್ಟಿದ್ದಾಳೆ. ಅವನು ನನ್ ಕಡೆ ಗಮನನೇ ಕೊಡ್ತಾ ಇಲ್ಲ. ನಾನೇ ಹೋಗಿ ಮಾತಾಡ್ಸ್ಬೇಕು ಅಂದ್ರು ಮಾತು ಆಡಲ್ಲ. ಇಲ್ಲ, ಇವತ್ತು ಇವಳನ್ ಮಾತ್ರ ಸುಮ್ನೆ ಬಿಡ್ಬಾರ್ದು. ಮೊದ್ಲು ಅವನಿಂದ ದೂರ ಇಡೋದಕ್ಕೆ ಹೇಳ್ಬೇಕು. ಏ ದೀಪಾ, ನಿನ್ಗೇನ್ ಮಾನ ಮರ್ಯಾದೆ ಇಲ್ಲೇನೆ? ಯಾವಾಗ ನೋಡಿದ್ರು ಇವನ್ ಹಿಂದೆ ಮುಂದೆನೆ ಸುತ್ತಾ ಇರ್ತೀಯಾ?
ಸುರಕ್ಷಾ, ಏನಾಗಿದೆ ನಿನ್ಗೆ? ಅದ್ ಏನ್ ಮಾತು ಅಂತ ಆಡ್ತಿದ್ಯಾ? ಅವಳಿಗೆ ಯಾಕೆ ಬೈತಾ ಇದ್ಯಾ?
ಹೌದು ದೀಪಾ, ಯಾಕೆ ಯಾಕೆ ನನಗ್ ಬೈತಾ ಇದ್ಯಾ? ನಾನೇನ್ ಮಾಡ್ದೆ ಅಂತದ್ದು? ನೋಡು ಕೀರ್ತನ್, ನಿನ್ಗಿದೆಲ್ಲ ಗೊತ್ತಾಗಲ್ಲ. ಅವಳು ಅವಳಿಗೆ ನಿನ್ ಜೊತೆ ಯಾಕಿರ್ಬೇಕು ಹೇಳು? ನಿನ್ ಜೊತೆ ಇರೋ ಅಂತ ನೆಸೆಸಿಟಿ ಏನಿದೆ? ಯಾವಾಗ ನೋಡಿದ್ರು ನಿನ್ ಹಿಂದೆ ಮುಂದೆನೆ ಸುತ್ತಾ ಇರ್ತಾಳೆ. ಅವಳಿಗೆ ನಿನ್ನಿಂದ ದೂರ ಇರೋದಕ್ಕೆ ಹೇಳು. ಅವಳು ಯಾವತ್ತೂ ನಿನ್ನಿಂದ ದೂರ ಇರ್ಬೇಕು ಅಷ್ಟೇ.
ಸುರಕ್ಷಾ, ಏನ್ ಮಾತಾಡ್ತಾ ಇದ್ಯಾ? ಅವಳು ನನಗೆ ಕ್ಲೋಸ್ ಫ್ರೆಂಡ್, ಹಾಗಾಗಿ ನನ್ ಜೊತೆ ಇರ್ತಾಳೆ. ಅದ್ರಲ್ಲಿ ಏನ್ ತಪ್ಪಿದೆ? ಅಷ್ಟಕ್ಕೂ ಅದನ್ನೆಲ್ಲ ಕೇಳೋದಕ್ ನೀನ್ ಯಾರು?
ನಾನ್ ಯಾರ ನಾನ್ ಯಾರ ನಾನು ನಾನ್ ನಿನ್ನ ಪ್ರೀತಿ ಮಾಡ್ತಿರೋ ಹುಡ್ಗಿ.
ಇ- ಇ- ಏನು ಏನ್ ಮಾತಾಡ್ತಿದ್ಯಾ ಸುರಕ್ಷಾ ನೀನು?
ಹೌದು ಹೌದು ಕೀರ್ತನ್, ನಾನ್ ನಿನ್ಗೆ ಪ್ರಪೋಸ್ ಮಾಡ್ಬೇಕು ಅಂತಾನೆ ಬಂದೆ. ಆದ್ರೆ ಇವಳಿದಾಳಲ್ಲ, ಇವಳಿರೋ ಅಷ್ಟು ದಿನ ನನ್ ಮನ್ಸಲ್ಲಿರೋದನ್ನ ನಾನ್ ಖುಷಿ ಖುಷಿಯಾಗಿ ನಿನ್ನ ಹತ್ರ ಹೇಳೋದಕ್ಕೆ ಬಿಡಲ್ಲ ಅನ್ಸುತ್ತೆ. ಯಾವಾಗ ನೋಡಿದ್ರು ಜಿಗಣೆ ಜಿಗಣೆ ಅಂಟ್ಕೊಂಡ್ ಹಾಗೆ ನಿನ್ ಜೊತೆನೆ ಅಂಟ್ಕೊಂಡಿರ್ತಾಳೆ. ಅವಳು ನೋಡಿದ್ರೆ ಮೈಯೆಲ್ಲ ಇರು ಉರಿಯುತ್ತೆ ನೋಡು. ಅವಳು ಅವಳು ಯಾವತ್ತೂ ಇನ್ಮೇಲೆ ನಿನ್ ಜೊತೆಗಿರ್ಬಾರ್ದು. ನೋಡು ದೀಪಾ, ಇನ್ಮೇಲಿಂದ ನಿನಗ್ ಸ್ವಲ್ಪನಾರು ಮರ್ಯಾದೆ ಮಾನ ಅನ್ನೋದಿದ್ರೆ ಇವನ್ ಅಕ್ಕಪಕ್ಕ ಸುಳಿಬೇಡ, ಸ್ವಲ್ಪ ದೂರ ಇರು. ಅದೇನ್ ನಿನ್ನ ಅಪ್ಪ ಅಮ್ಮ ನಿನಗ್ ಸಂಸ್ಕಾರ ಕಲ್ಸಿದಾರೋ, ಯಾವಾಗ ನೋಡಿದ್ರು ಇವನ್ ಜೊತೆನೆ ಸುತ್ತ ಬರ್ತಾ ಇರ್ತೀಯ. ಇವನಿಗೂ ಪ್ರೈವಸಿ ಬೇಕು ಅನ್ನೋದು ನಿನ್ಗ್ ಅರ್ಥನೇ ಆಗಲ್ಲ ಅನ್ಸತ್ತೆ. ಛೇ!
ಬಾಯಿ ಮುಚ್ಚು ಸುರಕ್ಷಾ. ನಾನು ಏನೋ ನೀನು ನಮ್ಮೂರಲ್ಲಿ ಜಮೀನ್ದಾರ್ ಮಗಳು ಅನ್ನೋ ಒಂದೇ ಕಾರಣಕ್ಕೆ ಇಷ್ಟೊತ್ವರೆಗೂ ಬಾಯಿ ಮುಚ್ಕೊಂಡ್ ನಿಂತಿದ್ದೆ ನೋಡು. ಇನ್ ಒಂದೇ ಒಂದ್ ಮಾತು ದೀಪನ್ ಬಗ್ಗೆ ಕೆಟ್ಟ ಕೆಟ್ಟದಾಗ ಆಡಿದ್ರೆ ಆಮೇಲೆ ಪರಿಣಾಮ ಚೆನ್ನಾಗಿರೋದಿಲ್ಲ.
ಕೇಳಿಸ್ಕೊಂಡ್ಯೇನೆ? ಕೇಳಿಸ್ಕೊಂಡ್ಯಾ? ಇಷ್ಟು ದಿನ ಯಾವತ್ತು ಯಾವತ್ತು ನನ್ ಮೇಲೆ ಕೋಪನೇ ಮಾಡ್ಕೊಳ್ದಿರೋ ಇವನು ಇವತ್ತು ನನ್ ಮೇಲೆ ಕೋಪ ಮಾಡ್ಕೊಳ್ತಾ ಇದ್ದಾನೆ. ಇಷ್ಟಕ್ಕೆಲ್ಲ ಕಾರಣ ನೀನೇ ಕಣೆ. ನೀನ್ ಬಂದ ಮೇಲೆ ಇಷ್ಟೆಲ್ಲ ನಡೀತಾ ಇರೋದು. ಯಾಕಾದ್ರೂ ನಿಮ್ಮ ಅಪ್ಪಂಗೆ ಈ ಊರಿಗೆ ಟ್ರಾನ್ಸ್ಫರ್ ಆಯ್ತು, ನೀನ್ ಯಾಕಾದ್ರೂ ಬಂದ್ ಒಕ್ಕರ್ಸ್ಕೊಂಡ್ಯೋ ಅಂತ ನಾನ್ ದಿನ ಕೊರಗ್ತಾ ಇದೀನಿ. ನೋಡು ಕೀರ್ತನ್, ನಾನ್ ನಿನ್ನ ತುಂಬಾನೇ ಪ್ರೀತಿ ಮಾಡ್ತಿದ್ದೀನಿ. ಯಾವತ್ತಿದ್ರು ನೀನ್ ನನಗೆ ಸ್ವಂತ. ಅದ್ ಬಿಟ್ಟು ನಮ್ಮಿಬ್ರ ಮಧ್ಯೆ ಇಂಥವ್ರೆಲ್ಲ ಮೂಗ್ ತೋರ್ಸೋದಕ್ ಬಂದು ನಮ್ಮಿಬ್ರು ಸಂಬಂಧ ಹಾಳ್ ಮಾಡ್ಬೋದು ಅಂತ ನೋಡಿದ್ರೆ ಅದ್ ಚೆನ್ನಾಗಿರೋದಿಲ್ಲ. ನೋಡು, ನಾನು ಇವಾಗ್ಲೇ ಹೇಳಿದೀನಿ, ನೀನು ನನ್ನ ಬಿಟ್ಟು ಬೇರೆ ಯಾರಿಗೂ ಸ್ವಂತ ಅಲ್ಲ.
ವಾಟ್? ಏನು? ನಾನು ನಿನಗ್ ಸ್ವಂತನಾ? ನಿನ್ಗೇನ್ ತಲೆಗಿಲೆ ಕೆಟ್ಟಿದ್ಯಾ ಹೇಗೆ? ಯಾವತ್ತಾದ್ರೂ ನಾನ್ ನಿನ್ನ ಪ್ರೀತಿ ಮಾಡ್ತಿದ್ದೀನಿ ಅಂತ ಹೇಳಿದಿನಾ? ಅಥವಾ ನೀನ್ ಯಾವತ್ತಾದ್ರೂ ಬಂದು ನೀನ್ ನನ್ನ ಪ್ರೀತಿ ಮಾಡು ಅಂತ ಕೇಳಿದ್ಯಾ? ಅಕಸ್ಮಾತ್ ನೀನ್ ಕೇಳಿದ್ರು ನಾನ್ ಜೀವ ಹೋದ್ರೂ ಒಪ್ಕೊಳ್ಳಲ್ಲ ನಿನ್ನಂತವಳನ್ನ. ನಿನ್ ಮೈಯಲ್ಲಿ ಬರೀ ಇನ್ನೊಬ್ರಿಗೆ ಹೇಗ್ ನೋವು ಮಾಡ್ಲಿ, ಇನ್ನೊಬ್ರನ್ನ ಹೇಗ್ ತುಳಿಲಿ, ಹೇಗ್ ಕೀಳಾಗ್ ನೋಡ್ಲಿ ಅನ್ನೋದ್ ಮಾತ್ರನೇ ಇದೆ. ಒಂದ್ ಸ್ವಲ್ಪನೂ ಒಳ್ಳೆ ಮನ್ಸೇ ಇಲ್ದಿರೋ ನಿನ್ನಂತವಳನ್ನ ನಾನು ನನ್ ಲೈಫ್ ಪಾರ್ಟ್ನರ್ ಆಗಿ ತಗೊಳ್ಳೋದ? ಊಹೆ ಕೂಡ ಮಾಡ್ಕೊಳ್ಳೋದಕ್ ಸಾಧ್ಯ ಇಲ್ಲ.
ಕೀರ್ತನ್, ಹೀಗೆಲ್ಲ ಮಾತಾಡ್ಬೇಡ. ನಾನು ನಿಜವಾಗ್ಲೂ ನಿನ್ನ ತುಂಬಾ ಪ್ರೀತಿ ಮಾಡ್ತಿದ್ದೀನಿ. ಅದು ಅಲ್ದೇನೆ ನಾನು ತುಂಬಾ ಬದಲಾಗಿದ್ದೀನಿ. ನಿನಗೆ ಗೊತ್ತು ಇವಾಗ ನಾನು ಎಷ್ಟು ಬದಲಾಗಿದ್ದೀನಿ, ಎಲ್ರೂ ಹೇಗೆ ಹೇಗೆ ನೋಡ್ತೀನಿ ಅಂತ. ಆದ್ರೆ ನೀನು ನೀನ್ ಯಾಕೆ ನನ್ನ ರಿಜೆಕ್ಟ್ ಮಾಡ್ತಿದ್ಯಾ? ಪ್ಲೀಸ್ ಪ್ಲೀಸ್ ಕೀರ್ತನ್, ನಾನು ನಿನ್ನ ತುಂಬಾನೇ ಪ್ರೀತಿ ಮಾಡ್ತಿದ್ದೀನಿ. ನನ್ನ ಪ್ರೀತಿನ ಒಪ್ಕೋ. ಲೈಫ್ ಲಾಂಗ್ ನಿನ್ ಜೊತೆನೇ ಇರಬೇಕು ಅಂತ ಬಯಸ್ತಿದ್ದೀನಿ. ಆ ಶ್ರೀಮಂತಿಕೆ ಅದ್ ಯಾವುದು ಬೇಡ, ನನಗೆ ನೀನ್ ಬೇಕು.
ಛೀ, ಸಾಕ್ ಬಾಯ್ ಮುಚ್ಚು ಸುರಕ್ಷಾ. ಇನ್ನು ಎಷ್ಟು ನಾಟಕ ಮಾಡ್ಬೇಕು ಅನ್ಕೊಂಡಿದ್ಯಾ? ಓ, ಇದ್ಯಾವ್ದೋ ಹೊಸ ನಾಟಕನಾ? ಇವಾಗ ಯಾರಿಗೇನ್ ಮಾಡ್ಬೇಕು ಅಂತ ಇಷ್ಟೆಲ್ಲ ನಾಟಕ ಆಡ್ತಿದ್ಯಾ ನೀನು? ನೋಡು, ನೀನ್ ಎಷ್ಟೇ ನಾಟಕ ಆಡಿದ್ರು ನಿನ್ನನ್ನ ಮಾತ್ರ ನಾನ್ ಯಾವತ್ತೂ ನಂಬಲ್ಲ. ನೀನ್ ಎಂತವಳು, ನಿನ್ನ ಅಪ್ಪ ಎಂತವ್ರು ಎಲ್ಲಾದು ನನಗ್ ಗೊತ್ತು. ಯಾವಾಗ್ಲೂ ನಿಮ್ ಕಾಲ್ ಕೆಳಗೆ ಎಲ್ರೂ ಇರ್ಬೇಕು ಅಂತ ಯೋಚನೆ ಮಾಡೋ ನಿಮ್ಮಂತ ಮೆಂಟಾಲಿಟಿ ಇರೋ ನಿಮ್ಮಂತ ನಿನ್ನನ್ ಮಾತ್ರ ನಾನ್ ಯಾವತ್ತೂ ಯಾವತ್ತೂ ಒಪ್ಕೊಳಕ್ ಸಾಧ್ಯನೇ ಇಲ್ಲ. ನೋಡು, ನೀನು ಇನ್ನೊಂದ್ಸಾರಿ ಈ ವಿಷಯದಲ್ಲಿ ತಲೆ ಹಾಕೋದಾಗ್ಲಿ, ನನ್ನ ಮತ್ತೆ ದೀಪನ್ ಮಧ್ಯೆ ಬರೋದಾಗ್ಲಿ, ಇದು ಯಾವುದನ್ನು ಮಾಡಬಾರ್ದು. ನಿನಗೆ ಯಾವಾಗ ನೋಡಿದ್ರು ದುಡ್ಡಿನ ದುರಂಕಾರ, ನೀನು ಜಮೀನ್ದಾರ್ ಮಗಳು ಅಂತ ಕೊಚ್ಕೊಳ್ಳೋದು, ಯಾವಾಗ್ಲೂ ಎಲ್ರೂ ನಿನ್ ಕೆ ಕಾಲ್ ಕೆಳಗೆ ಇರ್ಬೇಕು ಅಂತ ಬಯಸೋದು, ಇದು ಬಿಟ್ರೆ ಒಬ್ಬ ಮನುಷ್ಯನ್ ವ್ಯಾಲ್ಯೂನೇ ಗೊತ್ತಿಲ್ಲ. ನಿನಗ್ ಯಾರ್ ವ್ಯಾಲ್ಯೂನೂ ಗೊತ್ತಿಲ್ದಿರುವಾಗ ಆ ಪ್ರೀತಿ ವ್ಯಾಲ್ಯೂ ಹೇಗ್ ತಾನೇ ಗೊತ್ತಾಗತ್ತೆ? ನಿನ್ನಂತವಳನ್ನ ಪ್ರೀತಿ ಮಾಡಿದ್ರೆ ಆ ಪ್ರೀತಿಗೂ ಕೂಡ ಇರೋ ವ್ಯಾಲ್ಯೂ ಹೊರಟೋಗುತ್ತೆ. ಅದಕ್ಕೆ ಹೇಳ್ತಾ ಇದ್ದೀನಿ, ನನ್ನ ಜೀವನದಲ್ಲಿ ಯಾವತ್ತು ಯಾವತ್ತು ನಿನ್ನನ್ನ ಮಾತ್ರ ಪ್ರೀತಿ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ನಿನ್ ನೆರಳು ಕಂಡ್ರೂ ಆಗಲ್ಲ ನನಗೆ. ಹಾಗಿರುವಾಗ ಲೈಫ್ ಲಾಂಗ್ ನಿನ್ನನ್ನ ಲೈಫ್ ಪಾರ್ಟ್ನರ್ ಆಗಿ ಅಕ್ಸೆಪ್ಟ್ ಮಾಡ್ತೀನ? ಛೇ, ಅದನ್ನ ಊಹೆ ಮಾಡ್ಕೊಳ್ಳೋದಕ್ಕೂ ಒಂದು ಲೆವೆಲ್ ಇರಬೇಕು. ನೀನು ಆ ಲೆವೆಲಲ್ಲಿಲ್ಲ ನೋಡು. ಇನ್ ಯಾವತ್ತು ನನ್ನ ಲೈಫಲ್ಲಿ ಮೂಗ್ ತೋರ್ಸೋ ಕೆಲಸ ಮಾಡಬೇಡ. ನಾನು ಯಾರ ಜೊತೆನಾರು ಇರ್ತೀನಿ, ಯಾರನ್ನಾರು ಇಷ್ಟಪಡ್ತೀನಿ, ಎಲ್ಲಾದರೂ ಇರ್ತೀನಿ. ಅದನ್ನೆಲ್ಲ ಕೇಳೋದಕ್ಕೆ ನಿನಗೆ ಯಾವ ರೈಟ್ಸು ಇಲ್ಲ. ನೋಡು ಸುರಕ್ಷಾ, ಇನ್ಮೇಲಿಂದ ನನ್ನಿಂದ ದೂರ ಇರೋದಕ್ಕೆ ಪ್ರಯತ್ನ ಮಾಡು. ಮೊದಲು ಇಲ್ಲಿಂದ ಹೊರಟೋಗು. ನಿನ್ ಮುಖ ನೋಡೋದಕ್ಕೂ ನನ್ಗಿಷ್ಟ ಇಲ್ಲ.
ಕೀರ್ತನ್, ಕೀರ್ತನ್ ಪ್ಲೀಸ್ ಹೀಗೆಲ್ಲ ಮಾತಾಡಬೇಡ. ಒಂದ್ ನಿಮಿಷ ನನ್ನ ಮಾತು ಕೇಳು ಪ್ಲೀಸ್ ಕೀರ್ತನ್, ನಾನು ತುಂಬಾ ಬದಲಾಗಿದ್ದೀನಿ.
ದೀಪು, ಯಾರ್ಯಾರೋ ಮಾತಾಡಿದ್ದಕ್ಕೆ ನೀನ್ ತಲೆ ಕೆಡ್ಸ್ಕೋಬೇಡ. ನೋಡು, ಅವರಂತೂ ಇಲ್ಲಿಂದ ಹೋಗಲ್ಲ ಅನ್ಸುತ್ತೆ, ನಾವೇ ಹೊರಟೋಗೋಣ ನಡಿ.
ಕೀರ್ತನ್, ಕೀರ್ತನ್ ಪ್ಲೀಸ್ ಅರ್ಥ ಮಾಡ್ಕೋ, ನಿಂತ್ಕೋ ಕೀರ್ತನ್, ಹೋಗ್ಬೇಡ. ನಾನು ತುಂಬಾ ಬದಲಾಗಿದ್ದೀನಿ, ಯಾಕೆ ನನ್ನ ಪ್ರೀತಿ ಅರ್ಥ ಆಗ್ತಿಲ್ಲ? ಪ್ಲೀಸ್ ಕೀರ್ತನ್, ಕೀರ್ತನ್. ಸುರಕ್ಷಾ ಏನೋ ತನ್ನ ಪ್ರೀತಿನ ಮನ್ಸಲ್ಲಿ ಬಚ್ಚಿಟ್ಕೊಳ್ದೇನೆ ಕೀರ್ತನ್ ಎದುರಿಗೆ ಹೇಳ್ತಾಳೆ. ಆದ್ರೆ ಅದರಿಂದ ಯಾವ ಪ್ರಯೋಜನನೂ ಆಗಲ್ಲ. ಕೀರ್ತನ್ ಸುರಕ್ಷನ್ ಪ್ರಪೋಸಲ್ನ ರಿಜೆಕ್ಟ್ ಮಾಡ್ತಾನೆ. ಪಾಪ ತುಂಬಾನೇ ಇಷ್ಟಪಟ್ಟು ಬಂದು ಸುರಕ್ಷಾ ಪ್ರಪೋಸ್ ಮಾಡಿರ್ತಾಳೆ. ಆದ್ರೆ ಪ್ರಪೋಸಲ್ನ ರಿಜೆಕ್ಟ್ ಮಾಡಿ ಕೀರ್ತನ್ ಅಲ್ಲಿಂದ ಹೊರಟೆ ಹೋಗ್ತಾನೆ. ಮುಂದೆ ಏನ್ ಮಾಡ್ತಾಳೆ ಸುರಕ್ಷಾ? ಅವ್ನ ರಿಜೆಕ್ಷನ್ ಅನ್ನ ಒಪ್ಕೊಳ್ತಾಳ? ಎಲ್ಲನೂ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ, ಹಾಗಾದರೆ ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.